Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಹೆರಳಿಕಾಯಿ ಗೊಜ್ಜು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ ಹೆರಳಿಕಾಯಿ ಅಂತ. ನೀವು ನಿಂಬೆಹಣ್ಣು ಎಲ್ಲ ಮಾರ್ತಾರಲ್ಲ, ಅವ್ರ ಹತ್ರ ಸಿಗುತ್ತೆ. ಆದರೆ ಆ್ಯಕ್ಚುಲಾಗಿ ತುಂಬ ಜನ ಇದನ್ನು ಉಪಯೋಗಿಸಲ್ಲ. ಇದ್ರ ಗೊಜ್ಜು ಮತ್ತು ಇದ್ರ ಚಿತ್ರಾನ್ನ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮೊದಲೆಲ್ಲ ಮನೆಗಳಲ್ಲೇ ಬೆಳೀತಾ ಇದ್ದಿದ್ದರಿಂದ ಹಿಂದೆ ಹಿತ್ತಲಲ್ಲಿ ಮರ ಹಾಕ್ಕೊಳ್ತಾಯಿದ್ರು. ಯಾವಾಗ ಬೇಕೋ ಆವಾಗ ಹೆರಳಿಕಾಯಿ ಅಂತ ಕಿತ್ಕೊಂಬಂದು ಚಿತ್ರಾನ್ನ ಅಂತ ಮಾಡ್ತಾಯಿದ್ರು. ಮಾಮೂಲಾಗಿರೋ ಟೇಸ್ಟ್ ಇರಲ್ಲ ಇದು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಗೊಜ್ಜು ಅಷ್ಟೇ, ಎಷ್ಟೊಂದು ಜನ ಮೊದಲಿನವರಾದರೆ ಇಷ್ಟಪಟ್ಟು ತಿಂತಾರೆ. ಈಗಿನವ್ರಿಗೆ ಇದು ಅಷ್ಟೊಂದು ಗೊತ್ತಿಲ್ಲ ಅಂತ. ನೋಡಿ, ಇವತ್ತು ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀವು ಒಂದು ಸ್ಪೂನ್ನಷ್ಟು ಎಳ್ಳು, ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ನಷ್ಟು ಕಡಲೆಕಾಯಿ ಬೀಜ, ಒಂದು ಅರ್ಧ ಚಮಚ ಜೀರಿಗೆ, ಒಂದು ಸ್ಪೂನ್ ಒಂದು ಅರ್ಧ ಸ್ಪೂನ್ನಷ್ಟು ನೀವು ಬೆಲ್ಲ, ಅರಿಶಿನ ಮತ್ತು ಉಪ್ಪು. ಇದಕ್ಕೆ ಸಾಧಾರಣವಾಗಿ ಕಾಯಿ ತುರಿ ಹಾಕಲ್ಲ, ಕೊಬ್ಬರಿ ತುರಿ ಹಾಕ್ತಾರೆ. ಅವಾಗೇನೆಂದರೆ ಇದು ಬೇರೆಯೂ ಟೇಸ್ಟ್ ಇರುತ್ತೆ, ಮತ್ತು ಒಂದು ನಾಲ್ಕು ದಿವಸ ಇರುತ್ತೆ ಕೂಡ, ಕೆಡಲ್ಲ. ಒಣಮೆಣ್ಸಿನ್ಕಾಯಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ. ಹೆರಳಿಕಾಯಿ ಮತ್ತು ಕರ್ಬೇವಿನ ಸೊಪ್ಪು. ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸು ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು ಅಂತ ನಿಮಗೆ ಗೊತ್ತಾಗುತ್ತೆ. ಮತ್ತು ಸ್ಪೆಷಲ್ ಐಟಮ್ ಯಾವುದೂ ಇಲ್ಲ, ಎಲ್ಲ ಈ ಥರದ ಇಂಗ್ರೀಡಿಯೆಂಟ್ಸ್ ಬಳಸಿ ಈ ಗೊಜ್ಜನ್ನು ಮಾಡಿದ್ರೆ ತುಂಬ ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮೊದಲು ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿಂದರೆ ಇದರ ರುಚಿನೇ ಬೇರೆ. ನೋಡಿ, ನೀವು ಇವಾಗ ಬಾಣಲಿಯಲ್ಲಿ ಒಂದು ಸ್ಪೂನ್ನಷ್ಟು ಎಣ್ಣೆ ಇಟ್ಬಿಟ್ಟು, ಇದಿದೆಯಲ್ವ ಈ ಥರ ಕಡಲೆಬೇಳೆ ಮತ್ತು ಕಡಲೆಕಾಯಿ ಬೀಜ, ಎಳ್ಳು, ಒಣಮೆಣ್ಸಿನ್ಕಾಯಿ ಇದನ್ನೆಲ್ಲ ಒಂದಾದ್ಮೇಲೆ ಒಂದು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಕಡಲೆಬೇಳೆ ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ನಿಧಾನ ಆದ್ದರಿಂದ ಫಸ್ಟು ಕಡಲೆಬೇಳೆಯಿಂದ ನಾನು ಶುರು ಮಾಡ್ತಾಯಿದ್ದೀನಿ. ಇದೊಂದು ಚೂರು ಹೀಗೆ ಹುರಿದಂಗೆ ಆಗ್ತಾ ಇರುತ್ತಲ್ಲ, ಆವಾಗ ನೀವು ಈ ಜೀರಿಗೆ ಹಾಕ್ಕೊಂಡ್ಬಿಡಿ. ಯಾಕೆಂದರೆ ಅದು ನಿಮಗೆ ಎಣ್ಣೆ ಕಾದಿದೆಯಾ, ಎಲ್ಲ ಪಟ್ಪಟ ಅಂತ ಶಬ್ದ ಬರ್ತಾ ಇದೆಯಾ ಅನ್ನೋದು ಕೂಡ ನಿಮಗೆ ಚೆನ್ನಾಗಿ ಗೊತ್ತಾಗತ್ತೆ. ನೋಡಿ, ಅದರಿಂದ ಕಡಲೆಬೇಳೆನ ತುಂಬ ಕೆಂಪು ಮಾಡ್ಕೋಬೇಡಿ, ಎಷ್ಟು ಬೇಕೋ ಅಷ್ಟು, ಅದರ ಇದು ಹೋಗುವಷ್ಟು ನೀವು ಹುರ್ಕೊಳ್ಳಿ. ಅದಕ್ಕೆ ಇವಾಗ ಎಳ್ಳು ಹಾಕ್ತಾಯಿದ್ದೀನಿ. ಒಂದೊಂದು ಹಾಕಿದಾಗ್ಲೂ ನೀವು ಒಂದು ಸ್ವಲ್ಪ ಹೀಗೆ ಕೈ ಆಡಿಸ್ತಾ ಇರಿ. ನೋಡಿ, ಈ ಥರ ಮಾಡಿಕೊಂಡು ಈಗ ನಾನು ಕಡಲೆಕಾಯಿ ಬೀಜ ಹಾಕಿದ್ದೀನಿ. ಇದು ಅಷ್ಟೇ, ಕಡಲೆಕಾಯಿ ಬೀಜ ಹಾಕಿದರೆ ಇದು ಒಂಥರ ಗಟ್ಟಿನೂ ಬರುತ್ತೆ ಮತ್ತು ಟೇಸ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಾಗ್ತಾ ಇರೋವಾಗಲೇ ನಾನು ಕೊಬ್ಬರಿ ತುರಿ ಹಾಕಿಬಿಟ್ಟಿದ್ದೀನಿ.
ಎಲ್ಲನೂ ಅಷ್ಟೇ ಸ್ವಲ್ಪ ಕೆಂಪಾಗೋ ಹಾಗೆ ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು. ಈಗ ಹುರ್ಕೊಳ್ತಾ ಇರೋವಾಗಲೇ ನೀವು ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕಿ, ಖಾರ ಮಾತ್ರ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಬೋದು, ಇಲ್ಲಾಂದರೆ ಕಡಿಮೆನೂ ಹಾಕ್ಕೊಳ್ಬೋದು. ಮತ್ತು ಒ ಕರಿಬೇವಿತ್ತಲ್ಲ ಅದನ್ನು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇನ್ನಿದೆಯಲ್ಲ ಉಪ್ಪು, ಅರಿಶಿನ ಮತ್ತು ಬೆಲ್ಲ, ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆಗೆ ಒಂಚೂರು ಇಂಗು ಹಾಕ್ಕೊಳ್ಳೋಣ. ಅದು ಕೂಡ ಒಂಥರ ಫ್ರ್ಯಾಗ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ತೀವಲ್ಲ ಆವಾಗ ಹಾಕ್ಕೊಳ್ತೀನಿ. ಮತ್ತು ಇದೆಲ್ಲ ಹುರ್ಕೊಂಡಿದ್ದೀವಲ್ಲ ಅದೆಲ್ಲ ತಣ್ಣಗಾಗೋ ಹೊತ್ತಿಗೆ ಹೆರಳಿಕಾಯಿನ ಸಣ್ಣಗೆ ನಾವು ಹೆಚ್ಚಿಟ್ಕೊಳ್ಳೋಣ. ನೋಡಿ, ಹೆರಳಿಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚುವಾಗಲೇ ಆ ಬೀಜಗಳು ಬರೋದ್ರಿಂದ ಬೀಜ ಹೇಗೆ ತೆಗೆಯೋದು ಅನ್ನೋ ಒಂದು ಇದಿಲ್ಲ, ಬೀಜ ಅದನ್ನೆಲ್ಲ ತೆಗೆದ್ಬಿಟ್ಟಿದ್ದೀನಿ. ನೋಡಿ, ಈ ಥರ ಸಣ್ಣಗೆ ಹೆಚ್ಕೊಳ್ಳೋದ್ರಿಂದ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಒಂಚೂರು ತುಪ್ಪ ಇಟ್ಬಿಟ್ಟು ನೀವು ಇದನ್ನು ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಎಷ್ಟು ಬೇಗಲೂ ಬೆಂದು ಹೋಗ್ಬಿಡತ್ತೆ. ನೋಡಿ, ಇದು ಪುಡಿ ಮಾಡ್ಕೊಳ್ಳೋಕ್ಕೆ ಎಲ್ಲ ಹುರಿದಿಟ್ಕೊಂಡಿದ್ದೀನಿ. ಇದಕ್ಕೇ ನಾನಿವಾಗ ಒಂಚೂರು ಬೆಲ್ಲ ಮತ್ತು ಒಂದು ಸ್ಪೂನಷ್ಟು ಉಪ್ಪು, ಅರಿಶಿನ ಹಾಕ್ಕೊಳ್ತೀನಿ. ಈಗ ಇದನ್ನು ಹುರ್ಕೊಳ್ಳೋಕ್ಕೋಸ್ಕರ ಒಗ್ಗರಣೆ ಇಡ್ತೀನಲ್ವ, ಅದರೊಳಗೇ ನಾನು ಒಂದು ಸ್ವಲ್ಪ ಇಂಗು ಹಾಕ್ಬಿಡ್ತೀನಿ. ನೋಡಿ, ನಾನೊಂದು ಸ್ವಲ್ಪ ತುಪ್ಪನೇ ಇಟ್ಕೊಂಡಿದ್ದೀನಿ. ಆಮೇಲೆ ನೀವು ಬೇಕಾದರೆ ಒಂಚೂರು ಎಣ್ಣೆ ಒಗ್ಗರಣೆ ಕೂಡ ಹಾಕ್ಕೋಬೋದು. ಅದಕ್ಕೆ ನಾನು ಇಂಗು ಹಾಕ್ತಾಯಿದ್ದೀನಿ. ಇಂಗು ಕೂಡ ಒಳ್ಳೆ ಫ್ರ್ಯಾಗ್ರೆನ್ಸ್ ಕೊಡುತ್ತೆ. ಅದಕ್ಕೋಸ್ಕರ ಇಂಗು ಈ ಒಗ್ಗರಣೆಯಲ್ಲಿ ಹಾಕಿಬಿಟ್ಟು ಅದ್ರ ಜೊತೆಯಲ್ಲೇ ಇದನ್ನು ನೀವು ಹುರ್ಕೊಳ್ಳೋದ್ರಿಂದ, ಇದಿದೆಯಲ್ವ ನಾನು ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ ಸಣ್ಣದಾಗಿ, ಇದನ್ನು ಹಾಕ್ಬಿಡ್ತೀನಿ ಅದಕ್ಕೆ. ಇದು ನಿಮ್ಗೆ ಗೊತ್ತಾಗುತ್ತೆ, ಚೆನ್ನಾಗಿ ಮೆತ್ತಗಾಗತ್ತೆ ಇದು. ಆ ಥರ ನೀವು ನಿಧಾನವಾಗಿ ಅದು ಅದರದ್ದೇ ರಸನೂ ಬಿಟ್ಕೊಳ್ಳುತ್ತೆ. ಅದಕ್ಕೆ ನೀವು ನಿಧಾನವಾಗಿ ಸಣ್ಣದಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ ಅದನ್ನು. ಒಂದು ಐದು ನಿಮಿಷ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ನೀವು ಖಂಡಿತ ಟ್ರೈ ಮಾಡಲೇಬೇಕು. ನೋಡಿ, ಇವಾಗ ಹೀಗೆ ಗೊತ್ತಾಗತ್ತೆ ನಿಮಗೆ, ನೋಡ್ತಾ ಇದ್ದರೆ ಅದು ಚೆನ್ನಾಗಿ ನೋಡಿ ಹೀಗೆ ಬೆಂದಂಗೆ ಆಗಿರುತ್ತೆ. ಆವಾಗ ನೀವು ಇದು ರುಬ್ಬಿಟ್ಕೊಂಡಿರ್ತೀರಲ್ವ, ಇದನ್ನು ಸ್ವಲ್ಪ ಸಾಧ್ಯವಾದಷ್ಟು ನುಣ್ಣಗೆ ಮಾಡ್ಕೊಳ್ಳಿ. ಆವಾಗ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ರುಬ್ಬಿಟ್ಕೊಂಡಿದ್ದೀರಲ್ವ ಅದನ್ನೆಲ್ಲ ಹಾಕಿಬಿಟ್ಟು ಇದ್ರ ಜೊತೇಲಿ ಎಷ್ಟು ಬೇಕೋ ಅಷ್ಟು ನೀರನ್ನು ನೀವು ಬೆರೆಸ್ಕೊಂಡು, ಯಾಕೆಂದರೆ ಅದು ಆರಿದ ಮೇಲೆ ಗಟ್ಟಿ ಆಗತ್ತೆ. ಅದಕ್ಕೋಸ್ಕರ ನೀವು ಎಷ್ಟು ಬೇಕೋ ಅಷ್ಟು ನೀರನ್ನು ಬೆರೆಸ್ಕೊಂಡು ನಿಮ್ಗೊಂಚೂರು ಟೇಸ್ಟಿಗೆ ಬೇಕಾದರೆ ಉಪ್ಪು ಏನೋ ಬೇಕಾದರೂ ಕೂಡ ನೀವು ಹಾಕ್ಕೋಬೋದು. ಚೆನ್ನಾಗಿ ಮರಳಿಸಿಟ್ಬಿಟ್ರೆ ಒಂದು ವಾರ ಆದ್ರೂ ಖಂಡಿತ ಇದು ಹೊರಗಡೆನೇ ಇಡಿ, ಕೆಡಲ್ಲ. ಮತ್ತು ಅನ್ನಕ್ಕೆ ಕಲಿಸ್ಕೊಂಡು ತಿಂದಾಗ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಇದು. ಮತ್ತು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನಿಮ್ಗೆ ಗೊತ್ತಿಲ್ಲ ಅನಿಸುತ್ತೆ, ಹೆರಳಿಕಾಯಿ ಮಾತ್ರ ಆರೋಗ್ಯಕ್ಕೆ, ಜೀರ್ಣ ಶಕ್ತಿಗೆ, ಎಲ್ಲ ಆ್ಯಸಿಡಿಟಿಗೆ ಎಲ್ಲ ತುಂಬಾ ಒಳ್ಳೆಯದು. ಇದ್ರ ಚಿತ್ರಾನ್ನನೂ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಇದ್ರದ್ದು ಗೊಜ್ಜಂತೂ ಎಲ್ಲರೂ ಇಷ್ಟಪಡೋ ಥರ ಇರುತ್ತೆ. ಇದು ಇದ್ರ ಫ್ರಾಗ್ರೆನ್ಸೇ ಬೇರೆ ಥರ ಇರುತ್ತೆ. ಖಂಡಿತ ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಮರಳಿಸ್ಬಿಟ್ಟು ತೆಗೆದಿಟ್ಕೊಂಡ್ರೆ ಆಯಿತು ನೋಡಿ. ಇದು ಇನ್ನೂ ತನಕ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲೂ ನೋಡ್ಬೋದು. ಅಲ್ಲೂ ನನ್ನನ್ನು ಫಾಲೋ ಮಾಡಿ, ಕಾಮೆಂಟ್ ಮಾಡಿ. ಹೆರಳೆಕಾಯಿ ಗೊಜ್ಜು ಖಂಡಿತ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಂಬೆಹಣ್ಣೆಲ್ಲ ಮಾರ್ತಾರಲ್ವ, ಅವ್ರ ಹತ್ರ ಇರುತ್ತೆ ಇದು ಎಷ್ಟೋ ಸತಿ. ಈ ಸಲ ಹೋದಾಗ ಮರೀದೇ ತೊಗೊಂಡು ಬನ್ನಿ ಫ್ರೆಂಡ್ಸ್. ನಮಸ್ಕಾರ.